ನಮಸ್ಕಾರ ರೈತ ಬಾಂಧವರಿಗೆ. ಪ್ರತಿ ಶನಿವಾರ ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಅದ್ದೂರಿಯಿಂದ, ಜನಸಮೂಹದಿಂದ, ಜನ ಜಾನುವಾರುಗಳಿಂದ ಕೂಡಿರುತ್ತದೆ. ರೈತ ಬಾಂಧವರು ಅಷ್ಟೇ ಉತ್ಸಾಹದಿಂದ ಜಾನುವಾರು ಖರೀದಿಗೆ ಇಲ್ಲಿ ಬರುತ್ತಾರೆ. ನಾನಾ ಭಾಗಗಳಿಂದ ಜನರು ಜಾನುವಾರು ಖರೀದಿ ಮಾಡಲಿಕ್ಕೆ, ಮಾರಲಿಕ್ಕೆ ನಮ್ಮ ಗದಗ ಮಾರ್ಕೆಟಿಗೆ ಬರ್ತಾರೆ. ನಿನ್ನೆ ಸ್ವಲ್ಪ ನಮ್ಮ ಗದಗ ಸುತ್ತಮುತ್ತಲಿನಾಗ ಸ್ವಲ್ಪ ಮಳೆ ಆಗಿದೆ.
ಅಣ್ಣ, ಎಷ್ಟು ಅದಾವ್ರಿ ವ್ಯಾಪಾರ? ತೊಂಬತ್ತೆರಡು ಸಾವಿರ. ಖಾತ್ರಿ ಅದಾವಲ್ರಿ? ಮತ್ ನೀವು ಕೊಡ್ತೀರಿ ಒಳ್ಳೆ ವಾಪಸ್? ಹ್ಞೂ ರೀ, ಮಾರೋರಲ್ರಿ. ನಿಮ್ ನಂಬರ್ ಒಂದ್ಸಲ ಹೇಳ್ರಿ. ತೊಂಬತ್ಮೂರು ಎಂಬತ್ತು ಮೂವತ್ಮೂರು ಹದಿಮೂರು ಎಂಬತ್ಮೂರು. ಯಾರಾದ್ರೂ ರೈತರು ಬಂದ್ರ ಒಳ್ಳೆ ಹತ್ತು ಕೊಡಿಸ್ರಿ.
ರೈತರು ಇವು ತೊಂಬತ್ತೆರಡು ಸಾವಿರ ರೂಪಾಯಿ ಮುಗಿದವು. ಇವರು ವ್ಯಾಪಾರಗಾರರು ಖರೀದಿ ಮಾಡಿಕೊಂಡು ಸ್ವಲ್ಪ ಲಾಭದ ಮೇಲೆ ಮತ್ತೆ ಮಾರ್ತಾರೆ. ನಿನ್ನೆ ನಮ್ಮ ಭಾಗದಲ್ಲಿ ಸ್ವಲ್ಪ ಮಳೆ ಆಗಿದೆ. ಜಾನುವಾರು ಖರೀದಿ ಬಲು ಚುರುಕಾಗಿದೆ. ನೋಡ್ರಿ, ಒಳ್ಳೆ ರಾಸುಗಳು ಇವೆಲ್ಲ. ನಾಲ್ಕಲ್ಲು, ಆರಲ್ಲು, ಕಡೆಹಲ್ಲು, ಈ ತರ ಎತ್ತುಗಳು, ಒಳ್ಳೆ ಕೆಲಸದ ಎತ್ತುಗಳು ನಮ್ಮ ಗದಗ ಮಾರ್ಕೆಟ್ನಲ್ಲಿ ಪ್ರತಿ ಶನಿವಾರಕ್ಕೊಮ್ಮೆ ಬರ್ತಾವು. ಇವೆಲ್ಲ ಒಳ್ಳೆ ಕೆಲಸದ ಎತ್ತುಗಳು ಇವೆಲ್ಲ. ಹೋಗಿ ನೋಡ್ಕೊಂಡು ಖಾತ್ರಿ ಪಡಿಸ್ಕೊಂಡು ಹೋಗ್ಬೋದು. ಒಳ್ಳೆ ಜಾನುವಾರು. ಈ ವಾರ ಪ್ರತಿ ವಾರಕ್ಕಿಂತ ಸ್ವಲ್ಪ ರೇಟ್ ಹೆಚ್ಚಾಗಿದೆ. ಯಾಕಂದ್ರೆ ಇಲ್ಲಿ ನಮ್ಮ ಗದಗ ಸುತ್ತಮುತ್ತ ಭಾಗದೊಳಗೆ ಸ್ವಲ್ಪ ಮಳೆ ಬೀಳ್ತಾ ಇದೆ. ಹೀಗಾಗಿ ಜಾನುವಾರು ಖರೀದಿ ಮಾಡ್ಲಿಕ್ಕೆ ಜನರು ಅಷ್ಟೇ ಉತ್ಸಾಹದಿಂದ ಇದ್ದಾರೆ. ಇವು ನೋಡ್ರಿ, ವ್ಯಾಪಾರ ಆಗ್ಯಾವು ಇವಾಗ. ಇವು ಒಂದ್ ಲಕ್ಷ ಮೂರ್ ಸಾವಿರಕ್ಕಾಗ್ಯಾವು. ಒಳ್ಳೆ ಎತ್ತುಗಳು ಇವು. ಒಂದ್ ಲಕ್ಷ ಮೂರ್ ಸಾವಿರ. ಒಳ್ಳೆ ಕೂಟದ ದನಗಳದಾವ ಇವು. ಖರೀದಿ ಮಾಡಿದಂತ ಎತ್ತುಗಳಿಗೆ ಸ್ವಲ್ಪ ಈ ತರ ಬಣ್ಣ ಹಚ್ಚಿ ಬಿಡ್ತಾರ, ಅಂದ್ರೆ ಖರೀದಿ ಆಗ್ಯಾವ ಅಂತ ಗೊತ್ತಾಗ್ತಾವು. ಇವು ವ್ಯಾಪಾರ ನಡ್ಯಾಕ್ ನಡ್ಲಿಕ್ಕತ್ತವು. ಒಂದ್ ಲಕ್ಷ ಮೂರ್ ಸಾವಿರಕ್ಕ ವ್ಯಾಪಾರ ಆಗ್ಯಾವು. ಈ ವಾರ ಒಂದ್ ಲಕ್ಷದ ಮೇಲೇನ ವ್ಯಾಪಾರ. ಹ್ಮ್ ಯಾಕಂದ್ರೆ ಸ್ವಲ್ಪ ಮಳೆ ಬೀಳ್ತಾ ಇದೆ ಅಲ್ವಾ, ಆ ಜಮೀನುಗಳು ಹದಗೊಳಿಸ್ಲಿಕ್ಕೆ ಜಾನುವಾರುಗಳ ಅವಶ್ಯಕತೆ ಬಹಳ ಇರ್ತೈತಿ. ಹೀಗಾಗಿ ಜಾನುವಾರುಗಳನ್ನ ಖರೀದಿ ಮಾಡ್ಲಿಕ್ಕೆ ರೈತರು ತುಂಬಾ ಉತ್ಸಾಹದಿಂದ ಬರ್ತಾರ. ಮತ್ತು ತಮ್ಮ ಹೊಲಗಳು ಬದುಕು ಮಾಡ್ಲಿಕ್ಕೆ ಜಾನುವಾರುಗಳು ಅತಿ ಅವಶ್ಯಕ. ಹೀಗಾಗಿ ಜಾನುವಾರು ಖರೀದಿ ಮಾಡ್ಲಿಕ್ಕೆ ಜಾಸ್ತಿ ಜನ ಬಂದಾರ. ಇವು ದಯಾನಂದ್ ಅಂತ ತುಮಕೂರಿನವರು, ಅವ್ರ ಕಡೆ ಎಲ್ಲ ಎತ್ತುಗಳು ಇವು. ಇವು ಒಳ್ಳೆ ಕೂಟದ ಎತ್ತುಗಳು. ಇವು ದಯಾನಂದರ ಹತ್ರ ಇರ್ತಕ್ಕಂಥ ಎತ್ತುಗಳು ಇವು. ಅವ್ರ ನಂಬರ್ ಹೋದ ವಾರ ವಿಡಿಯೋದಲ್ಲಿ ಹಾಕಿದ್ದೀನಿ, ಕರೆ ಮಾಡಬಹುದು ಅವರಿಗೆ. ಕರೆ ಮಾಡಿ ಒಳ್ಳೆ ಕೂಟದ ಎತ್ತುಗಳು ತುಂಬ ಅಂದ್ರೆ ತರ್ತಾರ. ಒಳ್ಳೆ ಖಾತ್ರಿ ಎತ್ತು ತುಂಬ ಅಂದ್ರೆ ತರ್ತಾರ. ಇದು ಎರಡಲ್ಲ ಹೋರಿ ಇದು. ಒಳ್ಳೆ ಹೋರಿ, ಜಾತಿ ಹೋರಿ ಇದು. ಇವು ದೊಡ್ಡ ಎತ್ತುಗಳಿವು. ದಯಾನಂದ ಹತ್ರ ಇರ್ತಕ್ಕಂಥ ಎತ್ತುಗಳಿವು. ಈ ವ್ಯಾಪಾರ ಆಗಿರ್ತಕ್ಕಂಥ ಎತ್ತುಗಳನ್ನ ಸ್ವಲ್ಪ ಬಣ್ಣ ಹಾಕಿ ನಿಲ್ಲಿಸ್ತಾರ. ವ್ಯಾಪಾರ ಮುಗ್ದವಂತಂದು ಗೊತ್ತಾಗ್ತೈತಿ. ಇವು ವ್ಯಾಪಾರ ಮುಗಿದವು ಹೋಗ್ಲಿಕ್ಕೆ.